ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಈ ಕುರಿತು ಮಾಹಿತಿ. ಅರ್ಜಿ ಸಲ್ಲಿಸುವ ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಯಾವುದು ಅಂತ ಹೇಳಿದರೆ ನವೆಂಬರ್ ಒಂಬತ್ತನೇ ತಾರೀಕು. ಬಟ್ ಎಲ್ರಿಗೂ ಏನು ಹೇಳೋದು ಅಂತ ಹೇಳಿದರೆ, ಲಾಸ್ಟ್ ಡೇಟ್ ತನಕನೂ ಕಾಯಬೇಡಿ. ಈಗ ಸರ್ವರ್ ಎಲ್ಲ ಫ್ರೀ ಇರುತ್ತೆ, ಈಗಲೇ ಅಪ್ಲಿಕೇಶನ್ ಹಾಕಿ. ಯಾವಾಗಲೂ ಸಹ ಲಾಸ್ಟ್ ಡೇಟು ಇರುವಾಗ ಸರ್ವರ್ ತುಂಬ ಬಿಸಿ ಇರುತ್ತೆ, ಹಾಗಾಗಿ ಈಗಲೇ ಅಪ್ಲಿಕೇಶನ್ನ ಹಾಕ್ಕೊಳ್ಳಿ. ಹಾಗಿದ್ರೆ ಯಾವ್ಯಾವ ಅಭ್ಯರ್ಥಿಗಳಿಗೆ, ಯಾವ್ಯಾವ ಕೆಟಗರಿನಲ್ಲಿರೋ ಅಭ್ಯರ್ಥಿಗಳಿಗೆ ಯಾವ್ಯಾವ ಥರ ಫೀಸ್ ಇದೆ ಅನ್ನೋದನ್ನು ನೋಡೋಣ. ಪರೀಕ್ಷಾ ಶುಲ್ಕ ವಿವರ: ಸಾಮಾನ್ಯ ವರ್ಗ two A, two B, three A ಮತ್ತು ತ್ರೀ ಬಿ. ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡು, ಪೇಪರ್ ಒನ್ ಅಥವಾ ಪೇಪರ್ ಟು ಎರಡರಲ್ಲಿ ಯಾವುದೇ ಪತ್ರಿಕೆ ಬರೆದ್ರೂ ಸಹ ಈ ಅಭ್ಯರ್ಥಿಗಳು ಪರೀಕ್ಷಾ ಶುಲ್ಕ ಎಷ್ಟು ಬರುತ್ತೆ ಅಂತ ಹೇಳಿದರೆ ಏಳ್ನೂರು ರೂಪಾಯಿಗಳು. ಇದೇ ಅಭ್ಯರ್ಥಿಗಳು ಪೇಪರ್ ಒಂದನ್ನು ಬರಿತಾ ಇದ್ದಾರೆ, ಪೇಪರ್ ಎರಡು ಎರಡನ್ನೂ ಬರಿತಾ ಇದ್ದಾರೆ ಅಂತ ಹೇಳಿದರೆ ಅವರಿಗೆ ತಗಲುವ ಪರೀಕ್ಷಾ ಶುಲ್ಕ ಸಾವಿರದ ನೂರು ರೂಪಾಯಿ. ನೆಕ್ಸ್ಟು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು, ಈ ಅಭ್ಯರ್ಥಿಗಳು ಪೇಪರ್ ಒಂದು ಅಥವಾ ಪೇಪರ್ ಎರಡು ಎರಡರಲ್ಲಿ ಯಾವುದನ್ನೇ ಬರೆದ್ರೂ ಸಹ ಪರೀಕ್ಷಾ ಶುಲ್ಕ ಮುನ್ನೂರ ಐವತ್ತು ರೂಪಾಯಿಗಳಿರುತ್ತೆ. ಇದೇ ಅಭ್ಯರ್ಥಿಗಳು ಪೇಪರ್ ಒಂದು, ಪೇಪರ್ ಎರಡನ್ನೂ ಬರಿತೀವಿ ಅಂತ ಹೇಳಿದರೆ ಐನೂರು ರೂಪಾಯಿ ಪರೀಕ್ಷಾ ಶುಲ್ಕ ಆಗುತ್ತೆ. ನೆಕ್ಸ್ಟು ವಿಶೇಷ ಚೇತನ, ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಇರುತ್ತೆ. ಹಾಗಿದ್ರೆ ಅಪ್ಲಿಕೇಶನ್ ಹಾಕ್ತೀವಿ, ಹಾಕುವಾಗ ಬೇಕಾಗಿರುವಂತಹ ಅಗತ್ಯವಿರುವ ದಾಖಲೆಗಳು ಯಾವ್ಯಾವುದು ಅಂತ ನೋಡೋಣ. ಆಧಾರ್ ಕಾರ್ಡ್, ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಸಹಿ, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, S S L C, P U C marks card, ನಿಮ್ಮ ಡಿಗ್ರಿ ಮಾರ್ಕ್ಸ್ ಕಾರ್ಡ್, ಡಿಗ್ರಿಯ ಎಲ್ಲ ಸೆಮಿಸ್ಟರ್ನ ಮಾರ್ಕ್ಸ್ ಕಾರ್ಡ್ ಇರಬೇಕು. ಸೆಮಿಸ್ಟರ್ ಇಲ್ಲ ಅಂತ ಹೇಳಿದರೆ ವಾರ್ಷಿಕವಾಗಿ ಏನು ಅಂಕಪಟ್ಟಿ ಬರುತ್ತೆ ವಾರ್ಷಿಕ, ಆ ಮಾರ್ಕ್ಸ್ ಕಾರ್ಡ್ನ ಮೂರು ವರ್ಷದ ಮಾರ್ಕ್ಸ್ ಕಾರ್ಡ್ಗಳು ಸಹ ಬೇಕಾಗುತ್ತೆ. ನೆಕ್ಸ್ಟು ಡಿ ಎಡ್, ಬಿ ಎಡ್ನ ಎಲ್ಲ ಸೆಮಿಸ್ಟರ್ನ ಅಂಕಪಟ್ಟಿ ಮತ್ತು ನಿಮ್ಮ ಇಮೇಲ್ I D. ಹಾಗಿದ್ರೆ ಹಾಲ್ ಟಿಕೆಟ್ನ ಯಾವಾಗ ಬಿಡ್ತಾರೆ, ಪ ಪ್ರವೇಶ ಪತ್ರವನ್ನು ಯಾವಾಗ ಬಿಡ್ತಾರೆ ಅಂತ ಹೇಳಿದರೆ ಡಿಸೆಂಬರ್ ಒಂದನೇ ತಾರೀಕಿಂದ ಡಿಸೆಂಬರ್ ಏಳನೇ ತಾರೀಕು ತನಕನೂ ಹಾಲ್ ಟಿಕೆಟ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು. ಹಾಲ್ ಟಿಕೆಟ್ನ ಒಂದನೇ ತಾರೀಕಿಂದನೇ.
ಬಿಡ್ತಾರೆ. ಏಳನೇ ತಾರೀಕೆ ಎಕ್ಸಾಮ್ ಇರೋದ್ರಿಂದ ನೀವು ನಿಮ್ಮ ಎಕ್ಸಾಮ್ ಸೆಂಟರ್ನು ನೋಡ್ಕೋಬೇಕಾಗಿರೋದ್ರಿಂದ ಲಾಸ್ಟ್ ಡೇಟ್ ತನಕ ಕಾಯೋಕ್ಕೆ ಹೋಗಬೇಡಿ. ಬೇಗ ನಿಮ್ಮ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಪರೀಕ್ಷಾ ಕೇಂದ್ರ ಯಾವುದು ಅನ್ನೋದನ್ನು ತಿಳ್ಕೊಳ್ಳಿ. ನೆಕ್ಸ್ಟು ಪರೀಕ್ಷೆ ಯಾವತ್ತಿರುತ್ತೆ ಅಂತ ಹೇಳಿದರೆ ಏಳನೇ ತಾರೀಕು ಡಿಸೆಂಬರ್ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದು ಈ ಪರೀಕ್ಷೆ ನಡೆಯುತ್ತೆ. ನೆಕ್ಸ್ಟು ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತ ಹೇಳಿದರೆ ಎಡಿಟ್ ಆಪ್ಷನ್ ಇರುವುದಿಲ್ಲ ಅಂತ ಹಾಕಿದ್ದೀನಿ. ನೀವು ಅರ್ಜೆಂಟಾಗಿ ಅಪ್ಲಿಕೇಶನ್ ಹಾಕುವಾಗ ಅಥವಾ ಸೈಬರ್ ಅವರೇ ಬೇಗ ಬೇಗ ಹಾಕುವಾಗ ನಿಮ್ಮ ಹೆಸರಿರ್ಬೋದು, ನಿಮ್ಮ ಇನ್ಷಿಯಲ್ ಇರ್ಬೋದು, ನಿಮ್ಮ ಮಾರ್ಕ್ಸ್ ಇರಬಹುದು, ಹಾಕುವಾಗ ನಿಧಾನವಾಗಿ ನೋಡ್ಕೊಂಡು ಹಾಕಿ. ಯಾಕೆ ಅಂತ ಹೇಳಿದರೆ ಹಾಕಿಬಿಟ್ಟು ನೀವು ಚಲನೆಲ್ಲ ಕಟ್ಟಾದಮೇಲೆ ನಿಮ್ಮ ಅಪ್ಲಿಕೇಶನ್ ನೋಡಿಕೊಂಡಾಗ ಎಡಿಟ್ ಮಾಡೋದಕ್ಕೆ ಆಪ್ಷನ್ಸ್ ಇಲ್ಲ. ಹಾಗಾಗಿ ಅಪ್ಲಿಕೇಶನ್ ಹಾಕುವಾಗಲೇ ನಿಧಾನವಾಗಿ ನೋಡಿಕೊಂಡು ಹಾಕಿ. ಹಾಗಾಗಿ ಎಡಿಟ್ ಆಪ್ಷನ್ ಇರುವುದಿಲ್ಲ ಅನ್ನೋದನ್ನು ಹೈಲೈಟ್ ಮಾಡಿ ಬರೆದಿದ್ದೀನಿ.